ನಮಸ್ಕಾರ. ನಮ್ಮಲ್ಲಿ ತುಂಬ ಶ್ರಮಜೀವಿಗಳಿದ್ದಾರೆ. ಒಂದೊತ್ತು ಊಟಕ್ಕೂ ತುಂಬ ಕಷ್ಟಪಟ್ಟು ಜೀವನ ಮಾಡ್ತಿರ್ತಾರೆ, ಮಾಡೋಂಥ ಜನರೂ ಇದ್ದಾರೆ. ಅದೇ ರೀತಿ ಮನೆ ಮನೆಗೆ ತರಕಾರಿ, ಹೂವು, ಹಣ್ಣು ತರ್ಕ ತರುವಂತಹ ಶ್ರಮಜೀವಿಗಳಾದ ರೈತರ ಹತ್ರ ನಾವು ಕೊಂಡ್ಕೊಳ್ಳೋದ್ರಿಂದ ಅವ್ರಿಗೆ ನಮ್ಮ ಕಡೆಯಿಂದ ಸ್ವಲ್ಪ ಸಹಾಯ ಆದಂಗಾಗುತ್ತೆ. ಸಹಾಯ ಅಂದರೆ ನಾವು ಪೂರ್ತಿ ಅವರಲ್ಲಿರೋ ತರಕಾರಿ ಅಷ್ಟು ಕೊಂಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ, ಅಷ್ಟೊಂದೇನು ನಾವು ಶ್ರೀಮಂತರಲ್ಲ, ಸಿರಿವಂತರು ಅಲ್ಲ. ಅದಕ್ಕೋಸ್ಕರ ಅವ್ರ ಹತ್ರ ನಾವು ಒಂದು ಕೆ ಜಿ ನಮ್ಮ ಡೈಲಿಗೆ ಎಷ್ಟು ಬೇಕಾಗುತ್ತೋ ಒಂದು ಕೆ ಜಿ ಇಲ್ಲ ಅರ್ಧ ಕೆ ಜಿ ಕೊಂಡ್ಕೊಳ್ಳೋದ್ರಿಂದಲೂ ಅದೇ ಅವ್ರಿಗೆ ದೊಡ್ಡ ಸಹಾಯ ಆಗುತ್ತೆ. ಇದರಿಂದ ರೈತರನ್ನ ಉಳಿಸ್ದಂಗಾಗುತ್ತೆ, ರೈತರನ್ನ ಬೆಳೆಸ್ದಂಗಾಗುತ್ತೆ. ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ನಮ್ಮ ದೇಶಕ್ಕೇ ರೈತರನ್ನ ಹೋಲಿಸ್ತಾ ಇದ್ದೀವಿ. ರೈತರಂದರೆ ಎಷ್ಟು ಇಂಪಾರ್ಟೆಂಟು ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ರೈತರಿಗೆ ನಮ್ಮ ಕಡೆಯಿಂದ ಪೂರ್ತಿ ಸಪೋರ್ಟ್ ಮಾಡೋಣ. ತಾಂತ್ರಿಕವಾಗಿ ನಾವು ಎಷ್ಟೇ ಮುಂದುವರೆದ್ರೂ ರೈತರು ಇಲ್ದಲೇ ನಮ್ಮ ಜೀವನನ ಕಲ್ಪಿಸ್ಕೊಳಕ್ಕೂ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಪೂರ್ತಿ ರೈತರಿಗೆ ಸಪೋರ್ಟ್ ಮಾಡೋಣ. Thank you, thank you for watching.